ಇತ್ತೀಚೆಗೆ ಕಾಡಿನಿಂದ ನಾಡಿಗೆ ಕಾಡು ಪ್ರಾಣಿಗಳು ಲಗ್ಗೆ ಇಡುತ್ತಿವೆ. ಹುಲಿ, ಚಿರತೆ, ಕಾಡಾನೆ ಬಳಿಕ ಇದೀಗ ಕರಡಿಗಳು ಕೂಡ ನಾಡಿನತ್ತ ಆಗಮಿಸಿವೆ. ಚಿತ್ರದುರ್ಗ ಹಾಗೂ ಹೊಳಲ್ಕೆರೆ ಹೆದ್ದಾರಿ ಸುತ್ತಮುತ್ತದ ಜಮೀನುಗಳಲ್ಲಿ ಕರಡಿ ಪ್ರತ್ಯಕ್ಷವಾಗಿದೆ. ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆಯ ಆರು ಕಿಲೋಮೀಟರ್ ಸುತ್ತಮುತ್ತ ಕರಡಿಗಳು ಪ್ರತ್ಯಕ್ಷವಾಗಿ ರಸ್ತೆ ಬದಿಯಲ್ಲಿಯೇ ಓಡಾಡುತ್ತಿದೆ. ಹೆದ್ದಾರಿಯಲ್ಲಿಯೇ ಕಾಡು ಪ್ರಾಣಿಗಳು ಪ್ರತ್ಯಕ್ಷವಾಗಿರುವುದು ಸವಾರರಲ್ಲಿ ಆತಂಕವನ್ನ ಉಂಟು ಮಾಡಿದೆ. ಕರಡಿಯನ್ನ ಕಂಡ ಹೆದ್ದಾರಿ ಸವಾರರು ರಸ್ತೆಯಲ್ಲಿಯೇ ವಾಹನವನ್ನ ನಿಲ್ಲಿಸಿ ಕರಡಿಯ ಫೋಟೋ ಮತ್ತು ವಿಡಿಯೋಗಳನ್ನ ಚಿತ್ರೀಕರಿಸುತ್ತಿದ್ದು, ಇದು ಅನಾಹುತಕ್ಕೆ ದಾರಿ ಮಾಡಿಕೊಟ್ಟಂತಿದೆ. ಇನ್ನಾದರೂ ಹೊಳಲ್ಕೆರೆ ಅರಣ್ಯ ಅಧಿಕಾರಿಗಳು ತಕ್ಷಣ ಕರಡಿಯನ್ನ ಸೆರೆ ಹಿಡಿದು ಅರಣ್ಯಕ್ಕೆ ರವಾನಿಸಬೇಕು ಎಂಬುದು ಗರ್ಜಿಸು ಕನ್ನಡ ವಾಹಿನಿಯ ಸಾಮಾಜಿಕ ಕಳಕಳಿಯಾಗಿದೆ.